ನಮಸ್ತೆ, ನಾನು ರುಕ್ಮಿಣಿ ನಾಗಣ್ಣವರ್. ನಾನೀಗ ಡಾಕ್ಟರ್ ವಿ ಎ ಲಕ್ಷ್ಮಣ್ ಇವರು ಬರೆದಿರುವ Ondu Ukkina Tundu ಕವಿತೆಯನ್ನು ವಾಚಿಸಲಿದ್ದೇನೆ. Ondu Ukkina Tundu. ಒಂದು ಉಕ್ಕಿನ ತುಂಡು ಉಳಿಯಾಗಬಹುದಿತ್ತು, ಭೂಪಟವ ಹೊರುವ ಗೋಡೆಯ ಮೊಳೆಯಾಗಬಹುದಿತ್ತು, ನೇಗಿಲ ತುದಿಯಾಗಿ ನೆಲವ ಉಳಬಹುದಿತ್ತು, ತರಿದ ಎದೆಗಳ ಹೊಲೆಯುವ ಸೂಜಿಯಾಗಬಹುದಿತ್ತು. ದುರಂತ ಹರಿತ ಕತ್ತಿಯಾಯಿತು. ಯಾರೋ ಮಾಡಿದವರು, ಯಾರೋ ಮಾರಿಕೊಂಡವರು, ಕೊಂದವರು ಯಾರೋ. ಒಂದು ಜೀವದ ಹರಣದ ಬದಲಿಗೆ ಮತ್ತೊಂದು ಜೀವ ಮರಣ. ಅದಲು ಬದಲು ಅದು ಹೇಗೆ ಸಮ? ಎಲ್ಲಿಯ ಲೆಕ್ಕಾಚಾರ? ಯಾವ ಸಮೀಕರಣ? ಸಿಡಿಮದ್ದು ಗುಂಡು ತುಪಾಕಿಗಳ ಬೆಂಕಿ ಮಳೆಯಲ್ಲಿ ಬೆಂದ ಕೂಸಿನ ಶವಪೆಟ್ಟಿಗೆ. ಹಬ್ಬ, ಎಷ್ಟೊಂದು ಭಾರ!